ಇಡೀ ರಾಜ್ಯದ ಜನತೆಗೆ ಗೊತ್ತಿರ್ತಕ್ಕಂಥ ವಿಚಾರ. ಯಾಕೆ ಅಂದರೆ ಸರ್ಕಾರದ ಯೋಚನೆ ಏನಿದೆಯಪ್ಪ ಅಂತಂದರೆ, ಜನರ ಒಂದು ಬಗ್ಗೆ ಕಾಳಜಿ ಆಗಲಿ, ಈ ಅಭಿವೃದ್ಧಿ ಆಗಲಿ ಯಾವುದೇ ಖಂಡಿತ ಈ ಸರ್ಕಾರಕ್ಕೆ ಇಲ್ಲ. ಅವರ ಕಾಳಜಿ ಓನ್ಲಿ ಕಲೆಕ್ಷನ್ ಕಡೆಗಿದೆ. ಜನರ ಯೋಗಕ್ಷೇಮಕ್ಕಾಗಲಿ ಯಾವುದೇ ಒಂದು ಆರ್ ಸಿ ಬಿ ತಂಡ ಅದು ನಮ್ಮ ರಾಜ್ಯದ್ದೇ ಅಲ್ಲ, ಇದು ಯಾವುದೋ ಒಂದು ಖಾಸಗಿ ಕ್ರೀಡಾ. ಆ ಖಾಸಗಿ ಕ್ರೀಡೆಗೆ ಇಷ್ಟು ಒತ್ತು ಕೊಟ್ಟು ವಿಧಾನಸೌಧದ ಮುಂದೆ ಜನ ಸೇರಿಸಿ ಅಲ್ಲಿ ಕಾರ್ಯಕ್ರಮ ಮಾಡುವಂಥದ್ದು, ನಾವು ಯಾವುದೇ ದೇಶದ ವಿರುದ್ಧ ಗೆದ್ದಿಲ್ಲ, ಯಾವುದೇ ಬೇರೆ ರಾಜ್ಯದ ವಿರುದ್ಧ ಗೆದ್ದಿರತಕ್ಕಂಥದ್ದಲ್ಲ. ಹಾಗಾಗಿ ಇದು ಅಕ್ಷಮ್ಯ ಅಪರಾಧ ಮಾಡ್ತಕ್ಕಂಥ ರಾಜ್ಯ ಸರ್ಕಾರ. ಈ ಸರ್ಕಾರನ ಜನ ಬುದ್ಧಿ ಕಲಿಸ್ತಾರೆ. ಹನ್ನೊಂದು ಜನನ ಬಲಿ ತಗೊಂಡಿದ್ದಾರೆ. ಇದರಂಥ ಒಂದು ಹೇಯ ಕೃತ್ಯ ಇನ್ನು ಇತಿಹಾಸದಲ್ಲೇ ನಡೆದಿಲ್ಲ. ಇವರು ತಿಳಿದು ತಿಳಿದು ಮಾಡಿರ್ತಕ್ಕಂಥ ಒಂದು ಅಪರಾಧ. ಅವತ್ತು ಪೊಲೀಸ್ ಕಮಿಷನರ್ ಆಗಲಿ, ಇಲಾಖೆಗಳಾಗಲಿ ಅವ್ರಿಗೆ ಲೆಟ್ರ್ ಕೊಟ್ಟಿದ್ದಾರೆ, ದಯಮಾಡಿ ಮಾಡಬೇಡಿ, ಕಂಟ್ರೋಲ್ ಮಾಡೋದು ಕಷ್ಟ ಇದೆ, ಅದರಲ್ಲೂ ಎರಡೆರಡು ಕಡೆ ಮಾಡ್ತಿರೋದು ಇನ್ನೂ ತೊಂದರೆ ಆಗುತ್ತೆ ಅನ್ನೋ ಒಂದು ವಿಚಾರನ ಅವತ್ತೇ ಪ್ರಸ್ತಾಪ ಮಾಡಿದ್ದಾರೆ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಅವತ್ತೇ ಪ್ರಸ್ತಾಪ ಮಾಡಿದ್ದಾರೆ. ಆದರೂ ಇವರ ಒಂದು ಶೋ ಅಪ್ಗೆ, ಇವರ ಮನೆಗಳ ಮಕ್ಕಳ ಒಂದು ಶೋ ಅಪ್ಗೋಸ್ಕರ ಹನ್ನೊಂದು ಜನನ ಬಲಿ ತೊಗೊಂಡಿರ್ತಕ್ಕಂಥದ್ದು ಭಾಳ ಒಂದು ಅಕ್ಷಮ್ಯ ಅಪರಾಧ ವಿಚಾರ. ಇರೋದು ಯಾವುದೇ ಕಾರಣಕ್ಕೂ ಜನ ಕ್ಷಮಿಸಿಲ್ಲ ಅಂದ್ರೂ ದೇವರಂತೂ ಇವ್ರನ್ನ ಕ್ಷಮಿಸೋವಂಥ ವಿಚಾರ ಇದರಲ್ಲಿ ಇಲ್ಲವೇ ಇಲ್ಲ. ಮುಂದಿನ ದಿನಗಳಲ್ಲಿ ಇವರಿಗೆ ಇಡೀ ರಾಜ್ಯ ಸರ್ಕಾರ ಒಂದು ದೊಡ್ಡ ಪಾಠ ಕಲಿಸೋದಕ್ಕೆ ಈ ಜನತೆ ಕಾ ಕಾತ್ಕೊಂಡಿದೆ. ಮುಂದಿನ ಚುನಾವಣೆಗಳಲ್ಲಿ ಇವರಿಗೆ ಒಂದು ದೊಡ್ಡ ಉತ್ತರನ ಕೊಡೋಕ್ಕೆ ಜನ ರೆಡಿಯಾಗಿದ್ದಾರೆ. ಚುನಾವಣೆ ಬರಲಿಕ್ಕೆ ಎಲ್ಲರೂ ಕಾಯ್ತಾ ಇದ್ದಾರೆ. ಯಾಕೆಂದರೆ ಇವರು ಇವರಲ್ಲಿ ಯಾವುದೇ ಕಾಳಜಿ ಇಲ್ಲ. ಜನದ ಯೋಗ ಯೋಗಕ್ಷೇಮಕ್ಕಾಗಲಿ, ಜನರ ಒಂದು ಅಭಿವೃದ್ಧಿಗಾಗಲಿ, ಈ ರಾಜ್ಯದ ಅಭಿವೃದ್ಧಿ ಕಡೆ ಅವ್ರಿಗೆ ಗಮನನೇ ಇಲ್ಲ ಕಿಂಚಿತ್ತು ಕೂಡ. ಅವರ ಕ ಕಲೆಕ್ಷನ್ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಆದಂಥ ಡಿ ಕೆ ಶಿವಕುಮಾರ್ ಅವ್ರದ್ದು ಅವ್ರದ್ದೇ ಆದಂಥ ಒಂದು ಕಲೆಕ್ಷನ್ನು, ಆ ಕಡೆ ಖರ್ಗೆ ಮಗಂದು ಅವ್ರದ್ದೇ ಆದಂಥ ಒಂದು ಕಲೆಕ್ಷನ್ನು, ಸಿದ್ದರಾಮಯ್ಯ ಟ್ರಿಪ್ ಅವ್ರದ್ದೇ ಆದಂಥ ಒಂದು ಕಲೆಕ್ಷನ್ನು, ಇಡೀ ರಾಜ್ಯನ ಲೂಟಿ ಹೊಡಿತಾ ಇದ್ದಾರೆ ಹೊರತು ಯಾವುದೇ ಅಭಿವೃದ್ಧಿ ಆಗಲಿ ಜನರ ಒಂದು ಯೋಗಕ್ಷೇಮವನ್ನು ನೋಡ್ಕೊಳ್ಳಿಕ್ಕೆ ಇವರು ಅಟ್ಟರ್ ಫ್ಲಾಪ್ ಆಗಿರತಕ್ಕಂಥ ಸರ್ಕಾರ ಇಡೀ ರಾಜ್ಯ ಜನತೆಗೆ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ಇವರಿಗೆ ತಕ್ಕ ಪಾಠನ ಕಲ್ಸೋಕ್ಕೆ ರೆಡಿ ಇದ್ದಾರೆ.
ಸರ್, ಇದು ಪ್ರತಿಭಟನೆ ಜನ ಭಾಗವಹಿಸಿದ್ರು.
ಈ ಪ್ರತಿಭಟನೆಯಲ್ಲಿ ಇವತ್ತು ನಾವು ನಿನ್ನೆ ಕರೆ ಕೊಟ್ಟಂಥ ಈ ಪ್ರತಿಭಟನೆಯಲ್ಲಿ ಲಕ್ಷಾಂತರ ಜನ ಸೇರಿದ್ದಾರೆ ಇವತ್ತು. ಇನ್ನು ಮುಂದಿನ ದಿನಗಳಲ್ಲಿ ಇವರು ಇದಕ್ಕೆ ತಕ್ಕ ಉತ್ತರ ಕೊಡದೇ ಇದ್ದರೆ ನಾವು ಈ ರಾಜ್ಯನ ಹಾಳು ಮಾಡಿಬಿಡ್ತಾರೆ. ಹಾಗಾಗಿ ಇನ್ನೂ ಇಡೀ ರಾಜ್ಯದ ರಾಜ್ಯದಲ್ಲಿ ಇನ್ನೂ ಉಗ್ರ ಹೋರಾಟಗಳನ್ನು ನಮ್ಮ ಪಕ್ಷದಿಂದ ನಮ್ಮ ನಾಯಕರ ಜೊತೆಗೂಡಿ ನಾವು ಹೋರಾಟ ಮಾಡಲಿಕ್ಕೆ ರೆಡಿ ಇದ್ದೀವಿ, ಮಾಡ್ತೀವಿ.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ರಮೇಶ್ ಅಂತ, ಸುಂಕನಹಳ್ಳಿ ವಾರ್ಡ್ ಎಕ್ಸ್ ಕೌನ್ಸಿಲರು, ಈಗ ಜಿಲ್ಲಾ ಉಪಾಧ್ಯಕ್ಷ ಇದ್ದೀನಿ.
Okay sir, thank you.
ನಮಸ್ತೆ.
Okay sir.